ಯಾರಿದ್ದೀರಾ ಹೈಡಲ್ಲಿ? ಮಾತಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಯಾರಿದ್ದೀರಾ? ಮಿಲ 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 ಕೋಯಿ ಮಿಲ ಮಿಲ. ಯಾರಿದ್ದೀರಿ ಹೈಡಲ್ಲಿ? Hi mask bro. ಯಾರು? ನಾನಾ? ಏನ್ರಿ ಎಲ್ಲೋಗ್ಬಿಟ್ಟು ಏನ್ರಿ ಎಷ್ಟು ಜಂಪ್ ಆಗ್ತೀರಾ ಅಶೋಕ್ ಅವರೇ ನೀವು? ಯಾಕೆ ಜಂಪ್ ಆಗಿದ್ದು ಆವಾಗಲೇ? ಊಟ ಆಯ್ತಾ? ನೀವಲ್ಲ, ಮತ್ತೆಲ್ಲಿದ್ದಾರೆ ಮಾಸ್ಕ್ ಅವರು? ಎಲ್ಲಿ ಕಾಣಿಸ್ತಿದ್ದಾರೆ?
ಎಲ್ಲಿ ಕಾಣಿಸ್ತಿದ್ದಾರೆ ರೀ ನಿಮಗೆ? ಡ್ಯೂಟಿ ಇತ್ತು, ಮತ್ತು ಹೇಳ್ಬೇಕು ತಾನೇ. ನಾನು ಎಷ್ಟೊತ್ತಾಯ್ತು ಅಶೋಕ್ ಅವರೇ ಅಶೋಕ್ ಅವರೇ ಅಶೋಕ್ ಅವರೇ ಅನ್ಕೊಂತ ಕುತ್ಕೊಂಡಿದ್ದೀನಿ. काय नाही, काय सांगितलं नाही, तुम्ही सांगा. झटकाला सांगा वरचं. ನೀವು ಇದ್ದೀರಾ ಅಂತ ಅನ್ಕೊಂಬಿಟ್ಟು ಮಾತಾಡ್ತಾನೇ ಇದ್ದೀನಿ ನಾನು, ಗೊತ್ತಾ? ಹೇಳೋಕ್ಕಾಗಲ್ಲ. ಏನು ಹೇಳೋಕ್ಕಾಗಲ್ಲ? ಏನು ಹೇಳೋಕ್ಕಾಗಲ್ಲ ನಿಮಗೆ? ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ಪಿನ್ ಮಾಡಿರೋ ಐಡಿಗೆ ಕನೆಕ್ಟ್ ಆಗಿ. ಇದ್ದರೆ ಮಾತಾಡ್ತಾ ಇರಲಿಲ್ವಾ? ಹೌದೌದು, ಕರೆಕ್ಟ್ ಅಲ್ವಾ? ನೀವು ಹೋದ್ಮೇಲೆ ಜಸ್ಟ್ ಮಾಸ್ಕ್ ಬಂದರು. ಮಾಸ್ಕು ಕೂಡ ಎರಡು ಮೂರು ಮೆಸೇಜ್ ಹಾಕ್ಬಿಟ್ಟು ಹೋಗೇ ಬಿಟ್ಟರು ಮಾಸ್ಕ್ ಅವರು. Hi hi hi, welcome. ಹೋಗೋದು ಬರೋದು ಲೈವ್ಗೆ. ಹೌದು, ಹೋಗೋದು ಬರೋದು. ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಹ್ಞೂ, ಎಸ್ ಅಂತೆ. ಏನು ಊಟ? What a special ಊಟ. ಇವಾಗ ಊಟ ಇನ್ನೂ ಮಾಡಿಲ್ವಾ? ಇನ್ನೂ ಊಟ ಮಾಡಿಲ್ಲೇನ್ರಿ? ಓಕೆ, ಊಟ ಏನು ಸ್ಪೆಷಲು ಅಂದೆ. <laughs> ಯಾರದು ಪಿನ್ I D? ಎಷ್ಟು ಸಲ ಸಬ್ ಆಗಬೇಕು? ಎಷ್ಟು ಸತ ಆಗಿದ್ದೀರಾ? ಒಂದೇ ಸತ ಆಗಿರೋದು. ಇನ್ನೊಂದು ಸಲ ಆಗಿ ಅಂದೆ, ಇನ್ನೊಂದು ಸಲ ಆಗಿ ಅಂತ ಹೇಳಿದೆ. ನಾನೇ ಅದು, ನಾನೇ ನಾನೇ ನಾನೇ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ರೀ, ನೋಡ್ರಿ ಹೆಂಗಾಗಿದೆ ಅಂತ ಹೇಳಿ. ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಜಸ್ಟ್ ಸೊಪ್ಪು ಸಾಂಬಾರ್, ಮುದ್ದೆ, ರೈಸ್, ಮಜ್ಜಿಗೆ. ಹೌದಾ, ಚೆನ್ನಾಗಿದೆ ಅಲ್ಲ.
ನಿಮ್ಮದು ಊಟ ಏನು? ನಮ್ಮದು ಬಿ ಇದು ಸಾಂಬಾರು, ರೈಸು, ಪಲ್ಯ, ಆಮೇಲೆ ಜೋಳದ ರೊಟ್ಟಿ. ನೀವು ಲೈಕ್ ಕೊಟ್ಟಿಲ್ಲ ಅಶೋಕ್ ಅವರು, ಲೈಕ್ ಕೊಡಿ. ನಂದು ಊಟ ಇಷ್ಟ ಆಯಿತು ನೋಡಿ, ನಿಮ್ಮದು ಊಟ ಹೇಳಿ. ಚಿಕನ್ ಸಾಂಬಾರಾ? ಏ ಚಿಕನ್ ಇಲ್ಲ, ನಾಳೆ ಪೂರ್ಣಿಮಾ ಅಲ್ವಾ, ಚಿಕನ್ ಮಾಡಲ್ಲ. ನಾಳೆ ಹುಣ್ಣಿಮೆ ಅಲ್ವಾ, ಅದಕ್ಕೆ ಚಿಕನ್ ಮಾಡಲ್ಲ. ನೀವು ಚಿಕನ್ ತಿಂದ್ರಾ? ನೀವೇನು ಚಿಕನ್ ತಿಂದು ಬಂದ್ರಾ? ನೋ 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 ನೋ, ಅದೆಲ್ಲ ತಿನ್ನಲ್ಲ ನಾವು. ಓ, ನೀವು ವೆಜ್ಜಾ? ವೆಜ್ಜಾ ನೀವು? ಓಕೆ, ವೆಜ್ ಅವರಾ ನೀವು? ಎಷ್ಟು ಸಲ ಹೇಳಬೇಕು ನಿಮಗೆ? ಅಯ್ಯೋ ದೇವರೇ, ಯಾಕ್ರಿ ದೇವ್ರ ನೆನೆಸ್ಕೋತೀರಾ ಪದೇ ಪದೇ? ದೇವ್ರಿಗೆ ಯಾಕ್ರಿ ನೆನೆಸ್ಕೋತೀರಾ? ಯಾಕ್ರಿ ಪದೇ ಪದೇ ದೇವ್ರಿಗೆ ಕಷ್ಟ ಕೊಡ್ತೀರಾ? ಅಶೋಕ್ ಅವರೇ, ಯಾಕ್ರಿ ಅಷ್ಟು ನೆನೆಸ್ಕೋತೀರಾ ದೇವ್ರನ್ನ? ಯಾಕೆ? ಹಾಯ್ ದಯಾನಂದ್ ಅವರೇ, hi, welcome to my live. ಊಟ ಮಾಡಿದ್ರಾ? ಮತ್ತೆ ಪದೇ ಪದೇ ಯಾಕೆ ಕೇಳ್ತೀರಾ? ಅಯ್ಯೋ, ನಾನು ಯಾವಾಗ ಕೇಳಿದೆ ಪದೇ ಪದೇ? ಪದೇ ಪದೇ ನಾನು ಯಾವಾಗ ರೀ ಕೇಳಿದೆ?
ಯಾರು ಲೈಕು ಕೊಡ್ತಿಲ್ವಲ್ಲ? ಊಟ ಆಗಿಲ್ಲ, ಮಾಡಬೇಕು. ನೀವು ಮಾಡಿದ್ರಾ? ನಾನು ಮಾಡಿದೆ. ಊಟ ಮಾಡಿನೇ ಬರೋದು ನಾನು, ಹಾಗೆ ಬರಲ್ಲ ಲೈವ್ಗೆ. ಊಟ ಮಾಡಿಕೊಂಡೇ ಬರ್ತೀನಿ. ದಯಾನಂದ್ ಅವರೇ, ಪಿನ್ I ಡಿಗೆ ಕನೆಕ್ಟ್ ಆಗಿ, ಓಕೆನಾ? ಪಿನ್ I ಡಿಗೆ ಕನೆಕ್ಟ್ ಆಗಿ, ಅದು ನಂದೇ ಚಾನಲ್. ಊಟ ಆಗಿಲ್ಲ, ಮಾಡಬೇಕು. ನೀವು ಮಾಡಿದ್ರಾ? ನಾನು ಮಾಡಿದೆ ಊಟ. ಲೈವ್ಗೆ ಯಾರು ಲೈಕ್ ಕೊಟ್ಟಿಲ್ಲ, ಪಟ ಪಟ ಅಂತ ಲೈಕ್ ಕೊಡಿ, ಚಟ ಪಟ ಅಂತ ಮಾತಾಡಿ. ಇಲ್ಲ, ಅಡುಗೆ ಮಾಡಿ ಊಟ ಮಾಡಬೇಕು. ಓ, ನಿನ್ನೆ ಅಡುಗೆ ಮಾಡ್ತಿದ್ದವರು. ಓ, ಗೊತ್ತಾಯ್ತು ಗೊತ್ತಾಯ್ತು. ಹೆಂಗೆ ಟೇಸ್ಟ್ ಇತ್ತಾ ನಿನ್ನೆ ಅಡುಗೆ ಮಾಡಿದ್ದು? ಅಡುಗೆ ಟೇಸ್ಟ್ ಆಗಿತ್ತಾ ದಯಾನಂದ್ ಅವರೇ? ಅಡುಗೆ ಆಯ್ ಇನ್ನು ಇವತ್ತೇನು ಅಡುಗೆ ಮಾಡ್ತೀರಾ? ಇನ್ನೂ ಅಡುಗೆ ಮಾಡಬೇಕು ಯಪ್ಪ. ಯಾವಾಗ ಯಾವಾಗ ಅಡುಗೆ, ಯಾವಾಗ ಊಟ? ನಾವೇ ಮೇಡಮ್. ಹಾಂ, ನೀವು ನಿನ್ನೆ ಅಡುಗೆ ಮಾಡ್ತಾ ಇದ್ರಲ್ವಾ? ಅಡುಗೆ ಮಾಡಿ ಪಾಪ ಊಟ ಮಾಡ್ಕೊಂಡು ಬಂದ್ರಿ. ನಾವು ಜಂಪಿಂಗ್ ಜಪಾನ್ ಆಗಿಬಿಟ್ವಿ. ನೋ, ಅವರೇನೇ ಇವರು. ಹೋ, ಅವರೇನೇ ಇವರು. ಹ್ಞೂ, ಅವರೇನೇ ಇವರು, ಇವರೇನೇ ಅವರು. ನೀವ್ಯಾರು? ನೀವ್ಯಾರು ಕಣ್ರೀ? ಪಿನ್ I ಡಿಗೆ ಯಾರು ಕನೆಕ್ಟ್ ಆಗಿ, ನಮ್ಮ ಚಾನಲ್ ಅದು. ಹಾಗೆ ನಮಗೊಂದು ಲೈಕ್ ಕೊಡಿ. ಲೈಕ್ ಕೊಡಬೇಕು, ಕೊಡಬೇಕು, ಕೊಡಬೇಕು. Neha, like done. Thank you Nehu, thank you so much. ಹೇಗಿದ್ಯಾ ನೇಹಾ? ಯಾಕೆ ನೇಹಾ ನನ್ನನ್ನು ಮರ್ತು ಬಿಟ್ಟಿದ್ದಾ? ಯಾಕೆ ನೇಹಾ ನನ್ನನ್ನು ಮರ್ತು ಬಿಟ್ಟಿದ್ಯಾ ನೀನು? ಕನ್ನಡ ಓದಕ್ಕೆ ಬರೋದಿಲ್ವಾ? ಬರಲ್ಲ ರೀ, ನೀವು ಕಲಿಸ್ರಿ. ಹಾಯ್ ರೀ, ನಾಳೆ ರಾತ್ರಿ ಅಡುಗೆ ಮಾಡಿ ನಾಡಿದ್ದು ಬೆಳಗ್ಗೆ ಊಟ ಮಾಡಿ. ಲೈಕ್. ಏ ವಿಜಯ್ ಅವರೇ, ಯಾಕ್ರಿ ಬೆಳಗ್ಗೆ ಬಂದಿಲ್ಲ? ಬ್ಯುಸಿ ಆಗಿಬಿಟ್ಟಿದ್ರ ಹೆಂಗೆ ನೀವು? ಊಟ ಮಾಡಿದ್ರ ವಿಜಯ್ ಅವರೇ? Thank you so much ಲೈವ್ಗೆ join ಆಗಿದ್ದಕ್ಕೆ. ಪಿನ್ I ಡಿಗೆ ಯಾರು ಕನೆಕ್ಟ್ ಆಗಿ.
ಇವತ್ತು ನೀವೇ ಹೇಳಿ ಏನು ಅಡುಗೆ ಮಾಡೋಣ? ಅಯ್ಯೋ ದೇವರೇ, ಬೇಜಾರು ಮಾಡ್ಕೊಂಡಿರೋರ್ಗೆ ಕೇಳ್ತಿರಲ್ಲ ರೀ. ನನಗೆ ಅಡುಗೆ ಮಾಡಿ ಮಾಡಿ ಬೇಜಾರು, ನಾನು ಹೇಳಲ್ಲ. ಹ್ಞೂ, ನೀವೇ ಹೇಳಿ, ನೀವೇ ಹೇಳಿ. ಅಯ್ಯಯ್ಯೋ, ಪ್ಲೀಸ್ ಎಲ್ಲರೂ ಒಂದು ರಿಕ್ವೆಸ್ಟ್ ಏನು ಗೊತ್ತಾ, ನಂದು ನೆಟ್ ಮುಗೀತು. ಇದು ಪಿನ್ ಮಾಡಿದ್ದೀನಲ್ಲ, ಆ ಐ ಡಿಗೆ ಕನೆಕ್ಟ್ ಆಗಬೇಕು ಪ್ಲೀಸ್. ನನ್ನ ನೆಟ್ ಮುಗೀತು, ಇನ್ನು ಇರುವಷ್ಟಿಗೆ ಈ ಐ ಡಿಗೆ ಕನೆಕ್ಟ್ ಆಗಿ ಎಲ್ಲರೂ. ಪಿನ್ ಮಾಡಿರೋ ಐ ಡಿಗೆ ಕನೆಕ್ಟ್ ಆಗಿ ಪ್ಲೀಸ್. ನಂದಿದು ಐ ಇದು ನೆಟ್ ಮುಗೀತು ಇವತ್ತು, ಬೇಗ ಮುಗೀತು. ನಿಮ್ಮ ಮನೆಗೆ ಊಟಕ್ಕೆ ಬರಬೇಕು ಅಂತ ಅಂದ್ಕೊಂಡೇರಿ ನಾನು, ಬನ್ನಿರಿ, ಎನಿ ಟೈಮ್ welcome. ನಾವಿವತ್ತು ಜೋಳದ ರೊಟ್ಟಿ, ಪಲ್ಯ, ಅನ್ನ, ಸಾರು. ಹೋಯ್ತು ಹೋಯ್ತು, ಎಲ್ಲ ಹೋಯ್ತು. ಅಯ್ಯೋ ದೇವ್ರೇ, ಆಗೋಲ್ಲ. ಏ ಯಾಕ್ರಿ ಹಂಗೆ ಮಾಡ್ತೀರಾ? ನೋಡಿ, ನಾನು ಸ್ಟಾರ್ಟು ಆಲ್ರೆಡಿ ನನ್ನ ನೋಟಿಫಿಕೇಶನ್ ಬಂತಾ? ಬನ್ನಿ ಪ್ಲೀಸ್, ಎಲ್ಲರೂ ಜಾಯ್ನ್ ಆಗಿ ಅಲ್ಲಿ, ಎಲ್ಲರೂ ಅಲ್ಲೇ ಜಾಯ್ನ್ ಆಗಿ ರೀ, ಕನೆಕ್ಟ್ ಆಗ್ರಿ ವಿಜಯ್ ಅವರೇ. ಸಿದ್ದು ಅವ್ರು ಬಂದರು ಹಾಯ್ ಅಂತ. ಹಾಯ್ ಸಿದ್ದು ಅವರೇ, welcome to my live. ಒಂದು ಲೈಕ್ ಕೊಡಿ, ಫಸ್ಟ್ ಲೈಕ್ ನಿಮ್ಮದೇ. ಎಲ್ಲರೂ ಅಲ್ಲಿ ಜಾಯ್ನ್ ಆಗಿ. ನನ್ನ ನೆಟ್ ಮುಗೀತು, ನಾನೇನು ಮಾಡೋಕ್ಕಾಗಲ್ಲ ಇವಾಗ. ವಿಜಯ್ ಅವರೇ, ಯಾಕ್ರಿ ಕನೆಕ್ಟ್ ಆಗಲ್ಲ ನೀವು ಅಲ್ಲಿ? ಅಯ್ಯೋ, ನಿಮಗೆ ಬ್ಲೂ ಇಲ್ವಾ? ಏನು ಮಾಡೋದು ಇವಾಗ? ನೋಡಿ, ಕನೆಕ್ಟ್ ಆಗಿ ನೋಡಿ, ಕಮೆಂಟ್ ಹಾಕಿ ನೋಡೋಣ. ನನಗೆ ಬರ್ತಾ ಇಲ್ಲ. ದಯಾನಂದ್ ಅವರೇ, ಪ್ಲೀಸ್ ಕನೆಕ್ಟ್ ಆಗಿ ಅಲ್ಲಿ ಪಿನ್ I ಡಿಗೆ. ಒಂದು ನಿಮಿಷ ಇರಿ, ನಿಮಗೆ ಬ್ಲೂ ಕೊಡ್ತೀನಿ, ಕನೆಕ್ಟ್ ಆಗಿ. ಓಕೆನಾ? ಕನೆಕ್ಟ್ ಆಗಿ, ನಿಮಗೆ ಬ್ಲೂ ಕೊಟ್ಟಿದ್ದೀನಿ ನಾನು. ಅಶೋಕ್ ಅವರು ಫೈವ್ ಹಂಡ್ರೆಡ್ ರೂಪಾಯಿ ಕೊಡಿ. ಅಯ್ಯೋ ದೇವ್ರೆ, ಫೈವ್ ಹಂಡ್ರೆಡ್ ಕೊಡ್ಬೇಕಂತೆ ಇವ್ರಿಗೆ. Thank you Siddu ಅವರೇ. ಹಾಯ್ ಬಂದರು. ಈ ಕಡೆ ಬನ್ನಿ ಎಲ್ಲರೂ, ಈ ಪಕ್ಕದ ಮನೆಗೆ ಬನ್ನಿ, ಪಕ್ಕದ ಮನೆಗೆ ವಾಪಸ್ ಬನ್ನಿ ಎಲ್ಲರೂ. ಈ ಮನೆಯಿಂದ ಪಕ್ಕದ ಮನೆಗೆ ಬನ್ನಿ. ಅಶೋಕ್ ಅವರೇ, thank you so much, like ಕೊಡ್ರಿ.
ಲೋಕೇಶ್ ಅವರು ಯಾರಪ್ಪ ಇದು? Hi, welcome to my live. Pin ಮಾಡಿರೋ ಐಡಿಗೆ ಕನೆಕ್ಟ್ ಆಗಿ ಎಲ್ಲರೂ ಪ್ಲೀಸ್. <laughs> ಪಿನ್ ಮಾಡಿರೋ ಐಡಿಗೆ ಕನೆಕ್ಟ್ ಆಗಿ. ಸ್ಟಾರ್ಟ್ ಇದೆ, ಅಲ್ಲಿ ಬನ್ನಿ. ಏನು ಬರೋದು ಏನು ಕೊಟ್ಟೆ, thank you. ಊಟ ಮಾಡಿದ್ರಾ? ಇನ್ನೊಮ್ಮೆ ಈ ಹೊಸ ಲೈವಲ್ಲಿ ಊಟ ಮಾಡಿದ್ರಾ? <laughs> ಲೋಕೇಶ್ ಅವರೇ, ಪಿನ್ ಮಾಡಿರೋ ಐಡಿಗೆ ಕನೆಕ್ಟ್ ಆಗಿ ಪ್ಲೀಸ್. ವಿಜಯ್ ಎಲ್ಲೋದ್ರಿ ಪಾಪ? ವಿಜಯ್ ಅವ್ರಿಗೆ ಮೆಸೇಜ್ ಶೋ ಆಗ್ತಿಲ್ವಾ? ಏನು ಮಾಡ್ಬೇಕು ಇವಾಗ ನಾನು? ಡಬಲ್ ಪೇಮೆಂಟ್ ಕೊಡಿ, ಬರ್ತೀನಿ. ಹೇ, ನೀವು ಏನಪ್ಪ, ಈ ಲೈವಿಗೆ ಬಂದರೆ ಆ ಲೈವಿಂದ ಈ ಲೈವಿಗೆ ಬನ್ನಿ ಅಂದೆ ಅಷ್ಟೇ. ಡಬಲ್ ಪೇಮೆಂಟ್ ಕೊಡಬೇಕಾ ನಾನು ನಿಮಗೆ? ಪೇಮೆಂಟ್ ಎಲ್ಲ ಕೇಳಬಾರ್ದು ರೀ. Hi Ratna madam, hi. Raju ಅವರು ಹಾಯ್. ಅಯ್ಯೋ, ನಾನು ಏನು ಮಾಡಲಿ? ಪಿನ್ ಪಿನ್ I ಡಿಗೆ ಕನೆಕ್ಟ್ ಆಗಿ ಪ್ಲೀಸ್. ನನ್ನ ಚಾನಲ್ಗೆ, ನನ್ನ ಚಾನಲ್ ಅದು, ಪಿನ್ I D connect ಆಗಿ. ಮೀನು ಫ್ರೈ ಮಾಡ್ತೀನಿ, ಬನ್ನಿ ಊಟಕ್ಕೆ. ದಯಾನಂದ್ ಅವರೇ, ಪಿನ್ I ಡಿಗೆ ಕನೆಕ್ಟ್ ಆಗಿ, ಅಲ್ಲಿ ಲೈವ್ ಸ್ಟಾರ್ಟ್ ಇದೆ, ಅಲ್ಲಿ ಜಾಯ್ನ್ ಆಗಿ. ದಯಾನಂದ್ ಅವರೇ, ನಾನು ಹೇಳ್ದು ಕೇಳಿಸ್ತಾ? ಪಿನ್ I D connect ಆಗಿಬಿಟ್ಟು ನನ್ನ ಲೈವಲ್ಲಿ ಸ್ಟಾರ್ಟ್ ಇದೆ, ಅಲ್ಲಿ ಜಾಯ್ನ್ ಆಗಿ. ಆ I ಡಿಲಿ ಫೈವ್ ಹಂಡ್ರೆಡ್, I ಡಿಲಿ five hundred. ಹ್ಞೂ, ಕೊಡ್ತೀನಿ ಕೊಡ್ತೀನಿ, ಫೈವ್ ಹಂಡ್ರೆಡೇ ಕೊಡ್ತೀನಿ ನಿಮಗೆ. ಬಡವರು, ಹೌದಾ? ಬಡವರು, ನಾವು ಶ್ರೀಮಂತರು. ಬನ್ನಿ, ಊಟ ಮಾಡಿದ್ರಾ? ಊಟ ಆಯ್ತಾ? ಊಟ ಆಯಿತು. ಪ್ಲೀಸ್ ಪಿನ್ I ಡಿಗೆ ಕನೆಕ್ಟ್ ಆಗಿ. ಎಲ್ಲಿ ಅಂತ ಗೊತ್ತಾಗಿಲ್ಲ. ಅಯ್ಯೋ, ಇಲ್ಲಿ ಪಿನ್ ಮಾಡಿದ್ದೀನಲ್ಲ, ರತ್ನ ಬನ್ಸೋಡೆ ಅಂತ. ಕೆಳಗಡೆ ತ್ರೀ ಡಾಟ್ ಮೇಲೆ ಹೋಗಿ, ತ್ರೀ ಡಾಟ್ ಡಾಟ್ ಮೇಲೆ ಹೋಗ್ಬಿಟ್ಟು ಕ್ಲಿಕ್ ಮಾಡಿ, ನನ್ನ ಚಾನೆಲ್ ಓಪನ್ ಆಗುತ್ತೆ. ದಯಾನಂದ್ ಅವರೇ, ಕೇಳಿಸ್ತಾ ನಾನು ಹೇಳೋದು? ಪಿನ್ ಮಾಡಿರೋ I ಡಿಗೆ ಕ್ಲಿಕ್ ಮಾಡಿ, ತ್ರೀ ಡಾಟ್ ಮೇಲೆ ಹೋಗ್ಬಿಟ್ಟು ಕನೆಕ್ಟ್ ಆಗಿ. ಏಯ್, ವಾಪಸ್ ಇಲ್ಲೇ ಬಂದೆ. ಈ ಕಡೆ ಬನ್ನಿ ಎಲ್ಲರೂ. ಇಲ್ಲಿ ನೋಡಿ ನನ್ನ ಚಾನೆಲ್, ಒಂದು ನಿಮಿಷ ನೋಡಿ. ಈ ಚಾನೆಲ್ಗೆ ಕನೆಕ್ಟ್ ಆಗಿ ಎಲ್ಲರೂ. ಇವಾಗ ಇಲ್ಲಿ ಎಂಡ್ ಆಗುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಇದರಲ್ಲಿ ನೆಟ್ ಮುಗ್ದಿದೆ, ಇವಾಗ ಎಂಡ್ ಆಗಿಬಿಡುತ್ತೆ ಇದು. ಅಶೋಕ್ ಅವರೇ, ಇದು ಎಂಡ್ ಆದರೆ ಸಾರಿ, ಮತ್ತೆ ಅಲ್ಲೇ ಜಾಯಿನ್ ಆಗ್ಬೇಕು ನೀವು. ದಯಾನಂದ್ ಅವರೇ, ನಿಮಗೆ ಗೊತ್ತಾಯ್ತಾ ನಾನು ಹೇಳೋದು? ಅಲ್ಲಿ ಬನ್ನಿರಿ. ವಿಜಯ್ ಎಲ್ಲೋದ್ರು ಪಾಪ? ವಿಜಯ್ ಅವ್ರಿಗೆ ಏನು ಕನೆಕ್ಟ್ ಕಮೆಂಟ್ ಹಾಕ್ಲಿಲ್ವೋ ಏನು, ಒಂದು ಅರ್ಥ ಆಗ್ತಿಲ್ಲ ನನಗೆ. ವಿಜಯ್ ಇದ್ದೀರಾ? ವಿಜಯ್ ಇದ್ದರೆ ಕನೆಕ್ಟ್ ಆಗಿಪ್ಪ.
ಅಲ್ಲಿ ನಾನೊಬ್ಬನೇ ಇರೋದು ನನಗೆ ಭಯ ಆಗುತ್ತೆ ಅಂತ ಇಲ್ಲೇ ಬಂದೆ. ಏನು ಇವರು, ನಾನಿದ್ದೀನಲ್ವಾ, ಮಾತಾಡ್ತಾ ಇದ್ದೀನಲ್ವಾ, ಅಲ್ಲಿ ದೆವ್ವ ಬ ಇರುತ್ತೆ ಅನ್ನೋ ಭಯದಿಂದ ಇಲ್ಲೇ ಬಂದೆ, ಒಬ್ಬನೇ ಇದ್ದೀನಿ ಅಂತ. ಬಬ್ಬ. ಹ್ಞೂ, ನಾನು ಬಂದಿದ್ದೆ ರೀ, ಲೈವ್ ಮಾಡಿದೆ, ಮಾಯ ಆಗಿದ್ದಿ. ನಾನು ಬಂದಿದ್ದೆ ರೀ, ಲೈವ್ ಮಾಡಿದೆ, ಮಾಯ ಆಗಿದೆ ರೀ. ಹೌದಾ, ಮೆಸೇಜ್ ಮಾಡಿದ್ರಾ ವಿಜಯ್? ಮೆಸೇಜ್ ಮಾಡಿದ್ರಾ? ಏನು ಮಾಡ್ಬೇಕು ಇವಾಗ ನಾನು ನಿಮಗೆ? ನೀವು ಕಮೆಂಟ್ ಹಾಕಿ, ಒಂದು ಕೆಲಸ ಮಾಡಿ, ಕಮೆಂಟ್ ಹಾಕಿ, ನಾನು ಬ್ಲೂ ಕೊಡ್ತೀನಿ ನಿಮಗೆ. ಇದು ಯಾರು ನಂಬರೇ ಕಳಿಸ್ತವ್ರೆ? ಏನಾಯಿತು ರೀ? ನಂಬರ್ ಏನು ಕಳಿಸ್ತಿದ್ದೀರಾ ನೀವು? ಯಾರು ಕಳಿಸ್ತಿದ್ದೀರಾ ನಂಬರ್ ನೀವು? ನೀವು ಇದ್ದೀರಾ ಅಂತಾನೆ ಭಯ. ಅಯ್ಯಪ್ಪ ದೇವರೇ, ನನ್ನ ನೋಡಿ ಭಯನಾ ನಿಮಗೆ? ಬರ್ತಾ ಇಲ್ಲ. ಏ ಏನಕ್ಕೆ ಬರ್ತಾ ಇಲ್ಲ ನಿಮಗೆ? ದಯಾನಂದ್, ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ತ್ರೀ ಡಾಟ್ ಇದೆ ಅಲ್ಲಲ್ಲ, ಕ್ಲಿಕ್ ಮಾಡಿ ಕನೆಕ್ಟ್ ಆಗ್ರಿ. ವಿಜಯ್ ಅವ್ರು ಹೌದು ರೀ ಅಂತವ್ರೆ. ನಾನು ಏನು ಮಾಡ್ಬೇಕು ಇವಾಗ ಹೇಳಿ? ಆಯಿತು, ಇವಾಗ ಎಷ್ಟು ಬರುತ್ತೋ ಅಷ್ಟು ಮಾತಾಡಬೇಕು, ಆಮೇಲೆ ಮುಗೀತು. ಎಲ್ಲರೂ Nagaratna all in one channel search ಮಾಡಿ. ದಯಾನಂದ್ ಅವರೇ, Nagaratna all in one channel search ಮಾಡಿ. ವಿಜಯ್ ಅವರೇ, Nagaratna all in one channel all subscriber done ಅಂತ ಸರ್ಚ್ ಮಾಡಿ. ಹಾಂ ಸರಿ, ಆಲ್ ಸಬ್ಸ್ಕ್ರೈಬರ್ ಅಲ್ಲ, ಆಲ್ ನೋಟಿಫಿಕೇಷನ್. ಏಟ್ ಮೆಂಬರ್ ಹೈಡಲ್ಲಿದ್ದೀರಾ, ಎಲ್ಲರೂ ಪಿನ್ I ಡಿಗೆ ಕನೆಕ್ಟ್ ಆಗಿ. ಓ ಹೌದಾ? ಅಯ್ಯೋ, ನಾನು ಹೆಂಗೆ ಮಾಡಿ ಮತ್ತೆ ಎಂಡ್ ಮಾಡಬೇಕಾಗುತ್ತೆ ಇವಾಗ ನಾನು. ಮೇಲ್ಗಡೆ ನಾನು ಮೆಸೇಜ್ ಹಾಕಿದ್ದೀನಿ ನೋಡಿ, ಮೇಲ್ಗಡೆ ಮೆಸೇಜ್ ಹಾಕಿದ್ದೀನಿ ನೋಡಿ. ಒಂದು ನಿಮಿಷ ಚೆಕ್ ಮಾಡ್ತೀನಿ. ಇಲ್ವಾ ಅದು? ಹಾಂ ಇದೆ ನೋಡಿ, ಇದೆ ಅಶೋಕ್ ಅವರೇ, ಇದೆ. ಮೇಲ್ಗಡೆ ಮೆಸೇಜ್ ಹಾಕಿದ್ದೀನಿ, ಇದೆ ಇದೆ ಇದೆ. ದಯಾನಂದ್ ಅವರು ಬಂದರು, ಜಾಯಿನ್ ಆದರು. Thank you, thank you so much Dayanand ಅವರೇ, thank you. ಮೇಘು, ಆ ಕ ಆ ಚಾನೆಲ್ಗೆ ಕನೆಕ್ಟ್ ಆಗಿ ಮೇಘು, ಇದು ಎಂಡ್ ಆಗುತ್ತೆ. ಮೇಘು ಇದೇನಾ? ಹಾಂ ಇದೆ ಇದೆ ಇದೆ. ಮೇಘು, ಈ ಚಾನೆಲ್ ಕನೆಕ್ಟ್ ಆಗಿ, ಇನ್ನೊಂದು ಚಾನೆಲ್ ಇದೆ ಅಲ್ಲ, ಅಲ್ಲಿ ಕನೆಕ್ಟ್ ಆಗಿ. ಇದು ಇವಾಗ ನೆಟ್ ಮುಗ್ದಿದೆ, ಎಂಡ್ ಆಗಿಬಿಡುತ್ತೆ. Thank you ಮೇಘು. ಊಟ ಮಾಡಿದ್ರಾ? ಇಲ್ಲಿ ಯಾರು ಲೈಕ್ ಕೊಡಬೇಡಿ, ಅಲ್ಲಿ ಬನ್ನಿ ಲೈಕ್ ಕೊಡಿ. ದಯಾನಂದ್ ಅವರೇ ಲೈಕ್ ಕೊಡಿ.
ಯಾವ ಚಾನಲ್ ಅಂತೆ? ಇಲ್ಲಿ ಪಿನ್ ಮಾಡಿದ್ದೀನಲ್ಲ, Nagaratna all in one channel, ಅಲ್ಲಿ ಬನ್ನಿ. ನನಗೆ ಬೇಡ, ಬೇರೆಯವರ ಜಾಯ್ನ್ ಆಗೋಕ್ಕೆ ಹೇಳಿದ್ದು. ಹೌದಾ? ಓಕೆ. ದಯಾನಂದ್ ಅವರೇ, ಅಡುಗೆ ಮಾಡಿ. ಅಡುಗೆ ಮಾಡ್ತಾ ಮಾಡ್ತಾ ಮಾತಾಡಿ, ಬೇಗ ಅಡುಗೆ ಆಗುತ್ತೆ. ಶಿವು ಅವರೇ, ಪಿನ್ ಐಡಿಗೆ ಕನೆಕ್ಟ್.